ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ, ಡೈಮಂಡ್ ಸ್ಟಾರ್ ಚಾನಲ್ಗೆ ಎಲ್ರಿಗೂ ಮತ್ತೊಮ್ಮೆ ನಮಸ್ಕಾರ. ನಾವಿವತ್ತಿದ್ದೀವಿ ಪ್ಯಾಲೇಸ್ ಗ್ರೌಂಡಲ್ಲಿ ಇರೋವಂಥ ಸಿರಿಧಾನ್ಯದ ಮೇಳಕ್ಕೆ ಬಂದಿದ್ದೀವಿ.
ನಮಸ್ಕಾರ ದೇವ್ರ
ನಮ್ಮ ಜೊತೆ ಈ ಗಿರೀಶ್ ಇದ್ದಾರೆ, ಸತೀಶ್ ಇದ್ದಾರೆ, ಸಿದ್ದರಾಜಣ್ಣ ಇದ್ದಾರೆ. ಎಲ್ಲರೂ ಹಸಿರು ಟೋಪಿ ಹಾಕೊಂಡು ನಾವೆಲ್ಲರೂ ಬಂದಿದ್ದೀವಿ. ನೋಡ್ತಾ ಇರಿ, ಇನ್ನು ಮುಂದಕ್ಕೆ ಏನೇನಿದೆ ಹೆಂಗೆ ಎಲ್ಲ ತೋರಿಸ್ತಾ ಇರ್ತೀವಿ, ನೋಡ್ತಾ ಇರಿ. ಸಿರಿಧಾನ್ಯದ ಮೇಳಕ್ಕೆ ಬಂದಿದ್ದೀವಿ ನೋಡಿ.
ಎಲ್ಲಿ ಬರ್ತಾ ಇದ್ದೀರಾ?
ಎಲ್ಲರೂ ಬಂದಿದ್ದೀವಿ ನೋಡಿ, ಎಲ್ಲರೂ ಹಿಡಿತಾ ಇದ್ದೀವಿ.
ಈ ಕಡೆಗೆ ಸಂತೋಷ.
ಏಯ್! ಬನ್ನಿ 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 ಬನ್ನಿ, ಬೇಗ ಬನ್ನಿ.
ಮಾತುಕತೆ ಏನೋ ಗೊತ್ತಲ್ಲ ಅದ್ರಲ್ಲಿ
ಎಲ್ಲ ಮಾತಾಡ್ಕೊಳ್ಳೋಣ ಬನ್ನಿ ಆಮೇಲೆ.
ಹೇಳಕ್ ಹೋರಲ್ಲಿ ಹಿಂಗೆ ಇಟ್ಟು
ನೋಡಿ, ಫೈರ್ ಸ್ಟೇಷನ್ ರೆಡಿಯಾಗಿ ನಿಂತದೆ. ಈ ಕಡೆ ನೋಡಿ ಎಷ್ಟು ಅದ್ಭುತವಾಗಿ ಎಲ್ಲ ಮೇಳದ ಕ್ಲೀನಾಗಿ ಕ್ಯಾಪ್ಚರ್ ಮಾಡಿದ್ದಾರೆ. ನೋಡಬೇಕು ಅಂತಂದರೆ ಸೂಪರಾಗಿ ರೆಡಿಯಾಗಿದೆ.
ರಾಮನಗರದೆಲ್ಲ ನೋಡಿ, ಬಾಗಲಕೋಟೆ, ದಕ್ಷಿಣ ಕನ್ನಡ, ಮಂಡ್ಯ.
ಬಾಗಲಕೋಟೆ, ದಕ್ಷಿಣ ಕನ್ನಡ, ಮಂಡ್ಯ, ಹಿಂಗೆ ಒಂದೊಂದು ಒಂದೊಂದು ಸ್ಪೆಷಾಲಿಟಿ ಏನೇನಿದೆ ಅನ್ನೋದನ್ನೆಲ್ಲ ಇಲ್ಲಿ ತೋರಿಸಿದ್ದಾರೆ ಕ್ಲೀನಾಗಿ. ಹಾಗೆ ನೋಡ್ತಾ ಬನ್ನಿ, ಇನ್ನು ನೋಡೋಣ. ಮಹಿಳೆಯರೆಲ್ಲ ಸುಮಾರು ಜನ ಬಂದಿದ್ದಾರೆ, ಸ್ತ್ರೀಶಕ್ತಿ ಸಂಘದವರೆಲ್ಲ ಬಂದಿದ್ದಾರೆ. ಇಲ್ಲೂ ಸಂಘ ಮಾಡ್ತಾರೆ ಇರೋ ಗೊತ್ತಿಲ್ಲ, ನೋಡ್ತಾ ಇರೋಣ, ಉಳಿತಾಯ ಮಾಡೋಣ ಅದು ಇದು ಅಂತೆಲ್ಲ. ಬನ್ನಿ ನೋಡಿ, ಎಂಟ್ರೆನ್ಸ್ನಲ್ಲಿ ನೋಡಿ ಈ ಥರ ತುಂಬ ಚೆನ್ನಾಗಿ ನಮ್ಮ ಚನ್ನಪಟ್ಟಣದ ಗೊಂಬೆಗಳೆಲ್ಲ ಇದ್ದಾವೆ. ಆ ಗೊಂಬೆಗಳನ್ನೆಲ್ಲ ಸೇರಿಸಿ ಕ್ಲೀನಾಗಿ ಮಾಡಿದ್ದಾರೆ. ತುಂಬ ಅದ್ಭುತವಾಗಿ ಬಂದಿದೆ ಅಲ್ಲ. ಎಲ್ಲರೂ ನೋಡ್ತಾ ಇರಿ, ಇನ್ನೂ ಒಳಗಡೆ ಇದೆ, ತೋರಿಸ್ತೀನಿ ಬನ್ನಿ. ಮೇಳದಲ್ಲಿದ್ದೀವಿ, ಇದ್ದೀವಿ ನೋಡಿ, ಸಿರಿಧಾನ್ಯ ಮೇಳ ಎಂಟ್ರೆನ್ಸ್ ಕಾಣಿಸ್ತಾ ಇದೆ. ನೋಡ್ತಾ ಇರೋಣ ಬನ್ನಿ ಮುಂದೆ. ಇನ್ನು ಭಾಗದ ಶಾಲಾ ಗ್ರಾಮೀಣ ಇದು.
ಫಸ್ಟ್ ಸ್ಟೇಜ್ ಒಳಗೆ ಹೋಗ್ಬೇಕು.
ಬೇಡ ಬೇಡ, ಹಿಂಗ.
ನೋಡಿ, ತುಂಬ ಅದ್ಭುತವಾಗಿ ಒಂದು ಬೆಲ್ಲನ ಯಾವ್ಯಾವ ರೀತಿ ಮಾಡ್ತೀವಿ ಮತ್ತು ಎಷ್ಟೆಷ್ಟು ಡಿಸೈನ್ಗಳಿದೆ ಅನ್ನೋದನ್ನು ಮಾಡಿಟ್ಟಿದ್ದಾರೆ. ಹಾಗೆ ನಮ್ಮ ಒಂದು ಸಾವನದುರ್ಗ FPO ಏನಿದೆ, ನಮ್ಮ ಒಂದು ಜೇನುತುಪ್ಪ, ನಮ್ಮ ಒಂದು ಪ್ರಾಡಕ್ಟ್ಸ್ಗಳು ಕೂಡ ಈ ಒಂದು ಕೌಂಟ್ರಲ್ಲಿ ಇತ್ತು. ಹಾಗೆ ನೆಕ್ಸ್ಟು ಆ ಬೆಲ್ಲದಿಂದ ಕ್ಲೀನಾಗಿ ಡಿಸೈನಾಗಿ ನೀಟಾಗಿ ಮಾಡಿದರು. ನೀವೆಲ್ಲರೂ ಅದನ್ನು ನೋಡ್ತಿದ್ದೀರಾ. ತುಂಬ ಕೌಂಟ್ರುಗಳಿತ್ತು. ರಾಗಿದಿರ್ಬೋದು, ಮಿಲೆಟ್ಸ್ ಇರ್ಬೋದು, ಭತ್ತ ಇರ್ಬೋದು, ಇನ್ನು ಮುಂದೆ ನೇರಳೆದಿರ್ಬೋದು. ಇದು ನೋಡಿ ತೆಂಗಿನಕಾಯಿದು, ತೆಂಗಿನಕಾಯಿ ಚಿಪ್ಪಲ್ಲಿ, ತೆಂಗಿನಕಾಯಿ ಗರಿನಲ್ಲಿ, ಸಿಪ್ಪೆನಲ್ಲಿ ಪ್ರತಿಯೊಂದರಲ್ಲೂ ಹೇಗೆ ಮಾಡಿದ್ದಾರೆ. ಆ ಲೈಟಿಂಗ್ ಇರ್ಬೋದು, ಎಷ್ಟೊಂದು ವೆರೈಟಿ ಇದೆ ಅಂದರೆ ಸಣ್ಣದನ್ನು ಬಿಟ್ಟಿಲ್ಲ ಇವರು, ಅಷ್ಟು ಚೆನ್ನಾಗಿ ಮಾಡಿದ್ದಾರೆ. ಕ್ಲೀನಾಗಿ ನೀಟಾಗಿ ತೆಂಗು ಎಷ್ಟೊಂದು ವರ್ಷ ಬಾಳಿಕೆ ಬರುತ್ತೆ ಅನ್ನೋದನ್ನೆಲ್ಲ ಎಕ್ಸ್ಪ್ಲೈನ್ ಮಾಡ್ತಿದ್ದಾರೆ. ನನ್ನ ಒಂದು ಜೇನುತುಪ್ಪನ ತಗೊಳ್ತಾ ಇರುವಂಥದ್ದು ನಮ್ಮ ಒಂದು ಕಂಪ್ನಿದು. ಹಾಗೆ ತೆನೆ ರೈತ ಉತ್ಪಾದಕರ ಕಂಪ್ನಿನೂ ಕೂಡ ನಮ್ಮ ರಾಮನಗರದ್ದು, ಅದು ಕೂಡ ಇದು ಅಲ್ಲೂ ಕೂಡ ಒಂದು ಸೇಲ್ಸ್ ಕೂಡ ನಡೀತಾ ಇತ್ತು. ಅಲ್ಲಿ ಗಿರೀಶ್ ಅವರು, ಅವರ ಪುನೀತ್ ಅವರು ಎಲ್ಲರೂ ಕೂಡ ನಡೀತಾ ಇತ್ತು. ಹಾಗೆ ಇನ್ನು ಬೇರೆ ಬೇರೆ ವೆರೈಟಿ ಸ್ಯಾಂಪಲ್ಸ್ಗಳು ಕೂಡ ತುಂಬ ಚೆನ್ನಾಗಿ ರಾಗಿ ಮಾಲ್ಟ್ ಇರ್ಬೋದು, ಸಿರಿಧಾನ್ಯದ ಮಾಲ್ಟ್ ಇರ್ಬೋದು, ರಾಗಿದು ಕೋಟಿ ಬರುತ್ತಲ್ಲ ಅದಿರ್ಬೋದು, ಈ ಥರದ್ದು ಸುಮಾರು ನಮ್ಗಳಿಗೆ ಸ್ಯಾಂಪಲ್ಸ್ಗಳು ಕೂಡ ಚೆನ್ನಾಗಿ, ನಮಗೆ ಅಂತಲ್ಲ ಪ್ರತಿಯೊಬ್ಬರಿಗೂ ಕೂಡ ಸ್ಯಾಂಪಲ್ಸ್ ತೊಗೊಳ್ಳಿ, ಸ್ಯಾಂಪಲ್ಸ್ ತೊಗೊಳ್ಳಿ ಅಂತೇಳಿ ಅವರು ಕೊಡ್ತಾಯಿದ್ರು. ನಾವು ಕೂಡ ಸ್ಯಾಂಪಲ್ಸ್ನ ನೋಡಿದ್ವಿ, ತುಂಬ ಚೆನ್ನಾಗಿ ನೀಟಾಗಿತ್ತು, ಟೇಸ್ಟಿಯಾಗಿತ್ತು. ಹಾಗೆ ಅಲ್ಲಿ ತುಂಬ ಡಿಸೈನ್ಗಳು ನೋಡಿ, ಇದು ತೆಂಗಿನ ಗರಿನಲ್ಲಿ ಮಾಡಿರುವಂಥದ್ದು, ಅದನ್ನು ಎಂಟ್ರಿನಲ್ಲಿ ಇಟ್ಟಿದ್ರು. ಡಿಸೈನಾಗಿ ಹೂಗಳಿರ್ಬೋದು, ಸಿರಿಧಾನ್ಯಗಳಿರ್ಬೋದು. ಹಾಗೆ ನೋಡಿದ್ರೆ ಇನ್ಆರ್ಗಾನಿಕ್ಕಾಗಿ ಬೆಳೀತಾ ಇರುವಂಥ ಈ ಒಂದು ನ್ಯಾನೋ ಯೂರಿಯಾ ಏನಿದೆ, ನ್ಯಾನೋ DAP ಏನಿದೆ, ಇದನ್ನು ಕೂಡ ಇಫ್ಕೋ ಕಂಪ್ನಿಯವರು ಕೂಡ ಸೇಲ್ಸ್ನ ಮಾಡ್ತಾಯಿದ್ರು. ಅವ್ರು ಕೂಡ ಅವ್ರ ಜೊತೆಯೂ ಕೂಡ ಮಾತಾಡಿದ್ವಿ. ಹೀಗೆ ಎಲ್ಲ ರೀತಿಯಿಂದಲೂ ಒಂದಷ್ಟು ತುಂಬ ಕಳೆ ಕಟ್ಟಿತ್ತು, ಡಿಸೈನ್ಸ್ ಚೆನ್ನಾಗಿತ್ತು, ಮಧ್ಯದಲ್ಲಿ ಊಟ ಚೆನ್ನಾಗಿತ್ತು, ಪ್ರೋಗ್ರಾಮ್ ಚೆನ್ನಾಗಿತ್ತು. ಇದೊಂದು ಒಂದು ಊರನ್ನೇ ಮಾಡಿದರು. ಸೊ ಒಂದು ಚಿಕ್ಕ ಚಿಕ್ಕ ರಟ್ಟುಗಳಲ್ಲಿ ಒಂದು ಡಿಸೈನ್ನ ತುಂಬ ಚೆನ್ನಾಗಿ ನೀಟಾಗಿ ಮಾಡಿದರು. ಒಂದು ಕಣದ ಸಿಸ್ಟಮ್ ಇರ್ಬೋದು, ಒಂದು ಊರು, ಒಂದು ಕೆರೆ, ಅಲ್ಲಿ ಬೆಳೆಯುವಂಥ ಬೆಳೆಗಳು, ಸಾವಯವ ರೀತಿ ಗೊಬ್ಬರಗಳು, ಎರೆಹುಳು ತೊಟ್ಟಿ, ಹೀಗೆ ವೆರೈಟಿಯಾಗಿ ಮಾಡಿದರು. ಇದು ನೋಡಿ ಇನ್ನೂ ತುಂಬ ಚೆನ್ನಾಗಿದೆ. ಸಿರಿಧಾನ್ಯಗಳಲ್ಲಿ ಒಂದಕ್ಕೊಂದು ಕೈನ ನಾವು ಜೋಡಿಸ್ಬೇಕು, ಒಂದಕ್ಕೊಂದಿದೆ, ಸಪೋರ್ಟಿವ್ ಆಗಿದೆ ಅನ್ನೋದನ್ನು ಕೂಡ ಒಬ್ಬರು ನೀಟಾಗಿ ಮಾಡಿದರು. ಅದಲ್ಲದೆ ಇದು ನೀಟಾಗಿ ಡಿಸ್ಪ್ಲೇನ ಇಟ್ಟಿದ್ದರು. ನನಗಿದು ತುಂಬ ಇಷ್ಟ ಆಯಿತು. ಅಟ್ರಾಕ್ಟಿವ್ ಆಗಿ ಲೈಟ್ಸ್ ಇರ್ಬೋದು, ಡಿಸೈನ್ಸ್ ಇರ್ಬೋದು. ಇವ್ರದ್ದು ಕೂಡ ನೋಡಿ ಜಾಮೂನ್ ಚೆನ್ನಾಗಿ ಅವರು ಕೂಡ ಮಾಡಿದರು. ಫೈನಲಿ ನಾವು ಐಸ್ ಕ್ರೀಮ್ನ ತಿಂದು ಎಂಜಾಯ್ ಮಾಡ್ತಾ ಕ್ಲೀನಾಗಿ ಎಲ್ಲರೂ ಬಸ್ ಹತ್ತಿದ್ವಿ. ಬಸ್ ಹತ್ತಿ ಕೃಷಿ ಇಲಾಖೆಗೆ thank you ಹೇಳೋದಕ್ಕೆ ಇಷ್ಟಪಡ್ತೀನಿ. ಈ ಒಂದು ಸಿರಿಧಾನ್ಯದ ಮೇಳಕ್ಕೆ ಕೃಷಿ ಇಲಾಖೆಯವರು ಕರ್ಕೊಂಡೋಗಿದ್ದು ನಮಗೆ ತುಂಬ ಇಷ್ಟ ಆಯಿತು.